Operation Sindoor ಭಾರತದ ಒಳಗೆ ನುಗ್ಗಿ ನಮ್ಮ ಭಾರತೀಯರ ಮೇಲೆ ಗುಂಡಿಟ್ಟಿ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದಂತಹ ಉಗ್ರರ ಮೇಲೆ ನಮ್ಮ ಭಾರತ ಸೈನಿಕರು ಏಟಿಗೆ ಎದುರೇಟು ಕೊಟ್ಟು ಪಾಕಿಸ್ತಾನದೊಳಗೆ ಅಡಗಿಕೊಂಡಿರುವಂತ ಉಗ್ರರ ಮೇಲೆ ದಾಳಿ ನಡೆದಿ ಮಟಾಶ್ ಮಾಡಿರುವಂತ ಕೆಲಸ ನಮ್ಮ ಭಾರತದ ಸೈನಿಕರು ಮಾಡಿದ್ದಾರೆ. ಹಾಗಂತ ಉಗ್ರರ ಮುಕ್ತಿ ಆಗಿಲ್ಲ. ಪಾಕಿಸ್ತಾನದ ಒಳಗೆ ಅಡಗಿಕೊಂಡಿರುವಂತಹ ಉಗ್ರರನ್ನ ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲಸ ನಮ್ಮ ಭಾರತದ ಸೈನಿಕರು ಮಾಡೇ ಮಾಡ್ತಾರೆ. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ನಮ್ಮ ಭಾರತಕ್ಕೋಸ್ಕರ ಪ್ರಾರ್ಥನೆ ಇರ್ಲಿ, ನಮ್ಮ ಭಾರತದ ಸೈನಿಕರಿಗೋಸ್ಕರ ಪ್ರಾರ್ಥನೆ ಇರ್ಲಿ. ಜಾತಿ, ಧರ್ಮ, ಭೇದ ಭಾವ ಎಲ್ಲವನ್ನು ಬಿಟ್ಟು, ರಾಜಕೀಯ ಪಕ್ಷಗಳನ್ನೆಲ್ಲ ಬಿಟ್ಟು ನಾವು ಭಾರತೀಯರು ಎಲ್ಲಾರು ಒಂದು ದೇಶಕ್ಕೋಸ್ಕರ ಯುದ್ಧ ಮಾಡ್ತಾ ಇರುವಂತ ನಮ್ಮ ಭಾರತದ ಸೈನಿಕರ ಜೊತೆ ನಾವೆಲ್ಲಾರು ಇದ್ದೇವೆ ಅನ್ನೊಂದು ಸಂದೇಶ ಸಾರ್ಲೇಬೇಕು. ನಮ್ಮಲ್ಲಿ ಎಲ್ಲಿ ಹೊಂದಾಣಿಕೆ ಇಲ್ಲ, ಪಾಕಿಸ್ತಾನದಲ್ಲಿರುವಂತ ಉಗ್ರರು ಅದನ್ನ ಅಡ್ವಾಂಟೇಜ್ ತಗೊಂಡು ನಮ್ಮ ಮೇಲೆ ದಾಳಿ ಮಾಡುವಂತ ಕೆಲಸ ಮಾಡ್ತಾರೆ. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಭಾರತದ ಸೈನಿಕರ ಜೊತೆ ನಾವೆಲ್ಲಾರು ಒಂದು, ಜಾತಿ ಭೇದ ಭಾವ ಏನೂ ಇಲ್ಲ, ನಾವೆಲ್ಲ ಒಂದು ಭಾರತೀಯರು, ಭಾರತದ ಸೈನಿಕರ ಜೊತೆ ನಾವಿದ್ದೇವೆ ಅನ್ನುವಂಥದ್ದು ನಾವು ಗಟ್ಟಿಯಿಂದ ಧ್ವನಿ ಧ್ವನಿ ಎತ್ತಿ ಭಾರತದ ಸೈನಿಕರ ಜೊತೆ ನಿಲ್ಬೇಕಾಗಿದೆ. ಉಗ್ರರನ್ನ ಸಂಹಾರ ಮಾಡ್ಬೇಕು ಅಂದ್ರೆ ಪಾಕಿಸ್ತಾನದ ಉಗ್ರರು ಅಷ್ಟು ಈಸಿಯಾಗಿ ಗಿವ್ ಅಪ್ ಕೊಡುವಂತವ್ರು ಅಲ್ಲ. ಖಂಡಿತವಾಗ್ಲೂ ಮೂಲೆ ಮೂಲೆಯಲ್ಲೂ ಉಗ್ರರನ್ನ ಇಟ್ಟಿರ್ತಾರೆ. ಅದು ಮುಖ್ಯವಾಗಿ ನಮ್ಮ ರಾಜ್ಯ ಸರ್ಕಾರ ನಮ್ಮ ಬೆಂಗಳೂರಲ್ಲಿ ಮೂಲೆ ಮೂಲೆಯಲ್ಲೂ ಪಾಕಿಸ್ತಾನಿಗಳು ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ. ಪೊಲೀಸ್ ಅವ್ರಿಗೆ ಟಾಸ್ಕ್ ಕೊಡಿ, ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಡಿ. ಎಲ್ಲೆಲ್ಲಿ ಪಾಕಿಸ್ತಾನಿಗಳಿರ್ತಾರೆ ಅವ್ರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಕೆಲಸ ಮಾಡಿ. ನಮ್ಮ ಜವಾಬ್ದಾರಿ ಇನ್ನಷ್ಟು ಹೆಚ್ಚಾಗ್ಬೇಕು. ಯಾರೂ ಸಹ ಸ್ವಲ್ಪನು ಪ್ರಜ್ಞೆ ತಪ್ಪಬಾರ್ದು. ಕೇಂದ್ರದಲ್ಲಿರುವಂತವ್ರು ಸತತ ಹದ್ನಾರು ದಿವಸದಿಂದ ಪ್ಲಾನ್ ಮಾಡಿ ಆಪರೇಷನ್ ಸಿಂಧೂರ್ ಅಂತ ಹೇಳಿ ರಾತ್ರೋರಾತ್ರಿ ಯುದ್ಧ ಮಾಡಿದ್ದಾರೆ. ರಾತ್ರೋರಾತ್ರಿ ಯುದ್ಧ ಮಾಡಿಸಿದ್ದಾರೆ. ಯುದ್ಧದಲ್ಲಿ ನಮ್ಮ ಭಾರತೀಯ ಸೈನಿಕರು ಪಾಕಿಸ್ತಾನದಲ್ಲಿ ಇದ್ದಂತ ಆ ಉಗ್ರರ ಮೇಲೆ ದಾಳಿ ಮಾಡಿ ಮಟಾಶ್ ಮಾಡಿದ್ದಾರೆ. ಆದ್ರೆ ಇದು ಸಾಲ್ದು, ಇದು ಸಾಲ್ದು. ನಿಮ್ಮೆಲ್ಲರ ಜವಾಬ್ದಾರಿ ಪ್ರತಿ ಒಂದು ಕಡೆ ಎಚ್ಚರ ಇರ್ಬೇಕು. ನಮ್ಮ ಭಾರತದ ಸೈನಿಕರು ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ ಯುದ್ಧಕ್ಕೆ, ಅದ್ ಯಾವ್ದು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಅರ್ದು ಬಿಡಬಾರ್ದು. ವಿಡಿಯೋಸ್ ಮಾಡಿ ಅದನ್ನ ಅಪ್ಲೋಡ್ ಮಾಡುವಂತ ಕೆಲಸ ಮಾಡಬಾರ್ದು. ಯಾರು ಸಹ ನಮ್ಮ ಭಾರತೀಯ ಸೈನಿಕರು ಮಾಡ್ಕೊಂಡಿರುವಂತ ಪ್ಲಾನ್ ನ ಸಿದ್ಧತೆಯನ್ನ ಯಾರೂ ಸಹ ಭಾರತೀಯ ಸೈನಿಕರ ಫೋಟೋಸ್ ವಿಡಿಯೋಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅರ್ದು ಬಿಡುವಂತ ಕೆಲಸ, ಅವರ ಫೋಟೋಸ್ ಹಾಕುವಂತ ವಿಡಿಯೋಸ್ ಹಾಕುವಂತ ಕೆಲಸ ಯಾರೂ ಸಹ ಮಾಡಬಾರ್ದು. ಮಾಡ್ದವ್ರ ಮೇಲೆ ಪೊಲೀಸ್ ಇಲಾಖೆ ಸೂಕ್ತವಾದಂತ ಕ್ರಮ ವಹಿಸ್ಬೇಕು. ಭಾರತವನ್ನು ಕಾಯ್ತಾ ಇರುವಂತ ನಮ್ಮ ಭಾರತ ಸೈನಿಕರ ಜೊತೆ ನಾವೆಲ್ಲರೂ ಭಾರತೀಯರು ಒಂದು ಅಂತ ಹೇಳಿ ಶಕ್ತಿವನ್ನು ತೋರಿಸುವಂತ ಸಮಯ ಇದು. ನಾವೆಲ್ಲರೂ ಒಗ್ಗಟ್ಟಾಗಿ ನಿಲ್ಬೇಕು. ನಮ್ಮ ಪ್ರಾರ್ಥನೆ, ಪೂಜಾ, ಪುನಸ್ಕಾರ ನಮ್ಮ ಭಾರತವನ್ನು ಉಳಿಸೋದಕ್ಕೋಸ್ಕರ, ನಮ್ಮ ಭಾರತ ಸೈನಿಕರು ಮಾಡಕ್ ಹೋಗ್ತಾರಂತ ಯುದ್ಧಕ್ಕೆ ಅವ್ರಿಗೆ ಒಂದು ಶಕ್ತಿ ಹುಮ್ಮಸ್ಸು ಕೊಡುವಂತ ಪ್ರಾರ್ಥನೆ ನಾವು ನೀವೆಲ್ಲ ಮಾಡ್ಲೇಬೇಕು. ಮಾಡುವಂತ ಸಮಯ ಏಟಿಗೆ ಹೆದರೇಟು ಕೊಟ್ಟಿರ್ಬೋದು, ಅಲ್ಲಿರುವಂತ ಉಗ್ರರನ್ನ ಮಟಾಶ್ ಮಾಡಿರ್ಬೋದು, ಬಟ್ ಕಂಪ್ಲೀಟ್ ಆಗಿ ಮಟಾಶ್ ಆಗಿಲ್ಲ. ಉಗ್ರರು ಎಲ್ಲೆಲ್ಲೂ ಇರ್ತಾರೆ, ನಮ್ಮರು ಖಂಡಿತವಾಗ್ಲೂ ಎಲ್ಲೆಲ್ಲೂ ಇರ್ತಾರೆ, ಎಲ್ಲೆಲ್ಲೂ ಕಣ್ಣಿಟ್ಟಿರ್ತಾರೆ. ನಮ್ಮ ಪ್ರಜ್ಞೆ, ನಮ್ಮ ಗಮನ, ನಮ್ಮ ಕಣ್ಣು, ದೇಶದ ಪ್ರಜೆಗಳಾಗಿ ನಮ್ಮ ಜವಾಬ್ದಾರಿ, ನಮ್ಮ ಕಣ್ಣು ಎಲ್ಲಾ ಕಡೆ ಇರ್ಬೇಕು. ನಮ್ಮ ಭಾರತ ಗಡಿ ಭಾಗವನ್ನ ಕಾಯ್ತಾ ಇರುವಂತ ನಮ್ಮ ಸೈನಿಕರಿಗೆ ಎಷ್ಟು ಜವಾಬ್ದಾರಿ ಇದೆಯೋ, ಈ ದೇಶದ ಪ್ರಜೆಗಳಾಗಿ ನಮಗೂ ಸಹ ಅಷ್ಟೇ ಜವಾಬ್ದಾರಿಗಳಿದಾವೆ. ದೇಶದ ಸೈನಿಕರ ಜೊತೆ ಅವರ ಯುದ್ಧಕ್ಕೆ ಪ್ರಾರ್ಥನೆ ಮಾಡೋಣ, ಜಯ ಗಳಿಸಿ ಬರ್ಲಿ ಅಂತ ಕೇಳೋಣ. ಉಗ್ರರನ್ನ ಬೇಟೆ ಆಡುವಂತ ನಮ್ಮ ಭಾರತೀಯ ಸೈನಿಕರಿಗೆ ಹುಮ್ಮಸ್ ಕೊಡೋಣ, ಶಕ್ತಿ ಕೊಡೋಣ. ಮೂಲೆ ಮೂಲೆಯಲ್ಲಿರುವಂತ ಉಗ್ರರನ್ನ ಕಿತ್ತಿ ಎಸೆಯುವಂತ ಕೆಲ್ಸ ಮಾಡಿ, ಯಾರು ಸಿಂಧೂರವನ್ನು ಕಳ್ಕೊಂಡಿದ್ದಾರೆ ಕಾಶ್ಮೀರಲ್ಲಿ ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡೋಣ. ಆಪರೇಷನ್ ಸಿಂಧೂರ್ ಅನ್ನೋ ಯುದ್ಧ ಪ್ರಾರಂಭ ಆಗಿದೆ. ಉಗ್ರರು ಸಂಪೂರ್ಣ ಸಂಹಾರ ಆದೋಗ ಮಾತ್ರ ಅಂತ್ಯ ಆಗತ್ತೆ. ಇಲ್ಲ ಅಂದ್ರೆ ಮತ್ತೆ ಮತ್ತೆ ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ಸ್ಥಳದಲ್ಲಿ ಎದ್ದು ಬಂದು ನಮ್ಮ ಭಾರತೀಯ ಮಹಿಳೆಯರ ಕುಂಕುಮ ಮತ್ತೊಮ್ಮೆ ಅಳಿಸುವಂತ ಕೆಲಸ ಉಗ್ರರು ಮಾಡಬಾರ್ದು. ಅಂದ್ರೆ ಈ ಯುದ್ಧದಲ್ಲಿ ಕಂಪ್ಲೀಟ್ ಆಗಿ ಪಾಕಿಸ್ತಾನಲ್ಲಿ ಅಡಗಿಕೊಂಡಿರುವಂತ ಉಗ್ರರನ್ನ ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲಸ ಮಾಡ್ಬೇಕು. ನಮ್ಮ ಭಾರತವನ್ನು ಉಳಿಸುವಂತ ಕೆಲಸ ಮಾಡ್ಬೇಕು, ನಮ್ಮ ಭಾರತೀಯರನ್ನ ಉಳಿಸುವಂತ ಕೆಲಸ ಮಾಡ್ಬೇಕು. ಅದು ನಮ್ಮ ನಿಮ್ಮ ಎಲ್ಲರ ಜವಾಬ್ದಾರಿ. ಅದು ನಮ್ಮ ಭಾರತದ ಸೈನಿಕರಿಗೆ ಮಾತ್ರ ಅಲ್ಲ, ಭಾರತದ ಸೈನಿಕರು ಅವ್ರ ಪ್ರಾಣವನ್ನ, ಅವ್ರ ಜೀವನವನ್ನು ತ್ಯಾಗ ಮಾಡಿ ನಮ್ಮ ಭಾರತವನ್ನು ಉಳಿಸೋದಕ್ಕೆ, ಭಾರತೀಯರನ್ನ ಉಳಿಸೋದಕ್ಕೆ ಯುದ್ಧಕ್ಕೆ ಸಿದ್ಧವಾಗಿ ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ದೇಶದ ಪ್ರಜೆಗಳಾಗಿ ನಮ್ಮ ಜವಾಬ್ದಾರಿ ಸಹ ಹೆಚ್ಚಾಗಿರ್ಬೇಕು. ನಮ್ಮ ಕಣ್ಣು ಪ್ರತಿ ಒಂದು ಕಡೆ ಇರ್ಬೇಕು. ಎಲ್ಲಿ ನಮ್ಗೆ ಅನುಮಾನ ಬರುತ್ತೆ, ಎಲ್ಲಿ ನಮ್ಗೆ ಒಬ್ಬ ವ್ಯಕ್ತಿಯ ಮೇಲೆ ಅನುಮಾನ ಬರುತ್ತೆ, ಇಮಿಡಿಯೇಟ್ ಆಗಿ ಪೊಲೀಸ್ ಅವ್ರಿಗೆ ತಿಳಿಸುವಂತ ಕೆಲಸ ಮಾಡ್ಬೇಕು. ರಾಜ್ಯದ ಗೃಹ ಇಲಾಖೆ ಪೊಲೀಸ್ ಅವ್ರಿಗೆ ಟಾಸ್ಕ್ ಕೊಟ್ಟು ಪ್ರತಿ ಒಂದು ಕಡೆ ಎಲ್ಲಿ ಪಾಕಿಸ್ತಾನಿಗಳಿದ್ದಾರೆ ಅವ್ರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಕೆಲಸ ನಮ್ಮ ರಾಜ್ಯದ ಗೃಹ ಇಲಾಖೆಗೂ ಸಹ ಹೆಚ್ಚು ಜವಾಬ್ದಾರಿ ಇದೆ. ಭಾರತ್ ಮಾತಾ ಕಿ ಜೈ. ಆಪರೇಷನ್ ಸಿಂಧೂರ್ ಸಕ್ಸಸ್ಫುಲ್ ಆಗೇ ಆಗತ್ತೆ. ಕಾಶ್ಮೀರ್ಗೆ ಪ್ರವಾಸಕ್ಕೆ ಹೋಗಿದ್ದಂತ ಮಹಿಳೆಯರು ಯಾರೆಲ್ಲ ತನ್ನ ಕುಂಕುಮವನ್ನು ಕಳೆದುಕೊಂಡಿದ್ದಾರೆ ಅವ್ರಿಗೆಲ್ಲಾರ್ಗೂ ನ್ಯಾಯ ಸಿಗ್ಲಿ. ಎಲ್ಲಾರು ಜೊತೆ ಆಗೋಣ. ಜಾತಿ, ಧರ್ಮ, ಭೇದ ಭಾವ ಎಲ್ಲವನ್ನು ರಾಜಕೀಯ ಪಕ್ಷಗಳನ್ನೆಲ್ಲ ಬಿಟ್ಟು ನಾವು ಭಾರತೀಯರು ಒಂದು ಎನ್ನುವಂತ ಸಂದೇಶ ಕೊಡೋಣ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳಿ ತೋರ್ಸೋಣ. ಒಗ್ಗಟ್ಟಿಲ್ಲದೆ ಹೋದಲ್ಲಿ ಮಾತ್ರ ಉಗ್ರರು ನಮ್ಮ ಮೇಲೆ ದಾಳಿ ಮಾಡಕ್ಕೆ ಬರ್ತಾರೆ. ನಮ್ಮಲ್ಲಿ ಒಗ್ಗಟ್ಟಿದೆ ಅಂತ ಹೇಳಿ ತೋರಿಸಿ ನಾವೆಲ್ಲಾರು ಭಾರತೀಯರು ಒಂದು. ಭಾರತ್ ಮಾತಾ ಕಿ ಜೈ. ಆಪರೇಷನ್ ಸಿಂಧೂರ್ ಸಕ್ಸಸ್ಫುಲ್ ಆಗಲಿ. ಆಪರೇಷನ್ ಸಿಂಧೂರ್ ಭಾರತದ ಒಳಗೆ ನುಗ್ಗಿ ನಮ್ಮ ಭಾರತೀಯರ ಮೇಲೆ ಗುಂಡಿಟ್ಟಿ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದಂತಹ ಉಗ್ರರ ಮೇಲೆ ನಮ್ಮ ಭಾರತ ಸೈನಿಕರು ಏಟಿಗೆ ಎದುರೇಟು ಕೊಟ್ಟು ಪಾಕಿಸ್ತಾನದೊಳಗೆ ಅಡಗಿಕೊಂಡಿರುವಂತ ಉಗ್ರರ ಮೇಲೆ ದಾಳಿ ನಡೆದಿ ಮಟಾಶ್ ಮಾಡಿರುವಂತ ಕೆಲಸ ನಮ್ಮ ಭಾರತದ ಸೈನಿಕರು ಮಾಡಿದ್ದಾರೆ. ಹಾಗಂತ ಉಗ್ರರ ಮುಕ್ತಿ ಆಗಿಲ್ಲ. ಪಾಕಿಸ್ತಾನದ ಒಳಗೆ ಅಡಗಿಕೊಂಡಿರುವಂತಹ ಉಗ್ರರನ್ನ ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲಸ ನಮ್ಮ ಭಾರತದ ಸೈನಿಕರು ಮಾಡೇ ಮಾಡ್ತಾರೆ. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ನಮ್ಮ ಭಾರತಕ್ಕೋಸ್ಕರ ಪ್ರಾರ್ಥನೆ ಇರ್ಲಿ, ನಮ್ಮ ಭಾರತದ ಸೈನಿಕರಿಗೋಸ್ಕರ ಪ್ರಾರ್ಥನೆ ಇರ್ಲಿ. ಜಾತಿ, ಧರ್ಮ, ಭೇದ ಭಾವ ಎಲ್ಲವನ್ನು ಬಿಟ್ಟು, ರಾಜಕೀಯ ಪಕ್ಷಗಳನ್ನೆಲ್ಲ ಬಿಟ್ಟು ನಾವು ಭಾರತೀಯರು ಎಲ್ಲಾರು ಒಂದು ದೇಶಕ್ಕೋಸ್ಕರ ಯುದ್ಧ ಮಾಡ್ತಾ ಇರುವಂತ ನಮ್ಮ ಭಾರತದ ಸೈನಿಕರ ಜೊತೆ ನಾವೆಲ್ಲಾರು ಇದ್ದೇವೆ ಅನ್ನೊಂದು ಸಂದೇಶ ಸಾರ್ಲೇಬೇಕು. ನಮ್ಮಲ್ಲಿ ಎಲ್ಲಿ ಹೊಂದಾಣಿಕೆ ಇಲ್ಲ, ಪಾಕಿಸ್ತಾನದಲ್ಲಿರುವಂತ ಉಗ್ರರು ಅದನ್ನ ಅಡ್ವಾಂಟೇಜ್ ತಗೊಂಡು ನಮ್ಮ ಮೇಲೆ ದಾಳಿ ಮಾಡುವಂತ ಕೆಲಸ ಮಾಡ್ತಾರೆ. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಭಾರತದ ಸೈನಿಕರ ಜೊತೆ ನಾವೆಲ್ಲಾರು ಒಂದು, ಜಾತಿ ಭೇದ ಭಾವ ಏನೂ ಇಲ್ಲ, ನಾವೆಲ್ಲ ಒಂದು ಭಾರತೀಯರು, ಭಾರತದ ಸೈನಿಕರ ಜೊತೆ ನಾವಿದ್ದೇವೆ ಅನ್ನುವಂಥದ್ದು ನಾವು ಗಟ್ಟಿಯಿಂದ ಧ್ವನಿ ಧ್ವನಿ ಎತ್ತಿ ಭಾರತದ ಸೈನಿಕರ ಜೊತೆ ನಿಲ್ಬೇಕಾಗಿದೆ. ಉಗ್ರರನ್ನ ಸಂಹಾರ ಮಾಡ್ಬೇಕು ಅಂದ್ರೆ ಪಾಕಿಸ್ತಾನದ ಉಗ್ರರು ಅಷ್ಟು ಈಸಿಯಾಗಿ ಗಿವ್ ಅಪ್ ಕೊಡುವಂತವ್ರು ಅಲ್ಲ. ಖಂಡಿತವಾಗ್ಲೂ ಮೂಲೆ ಮೂಲೆಯಲ್ಲೂ ಉಗ್ರರನ್ನ ಇಟ್ಟಿರ್ತಾರೆ. ಅದು ಮುಖ್ಯವಾಗಿ ನಮ್ಮ ರಾಜ್ಯ ಸರ್ಕಾರ ನಮ್ಮ ಬೆಂಗಳೂರಲ್ಲಿ ಮೂಲೆ ಮೂಲೆಯಲ್ಲೂ ಪಾಕಿಸ್ತಾನಿಗಳು ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ. ಪೊಲೀಸ್ ಅವ್ರಿಗೆ ಟಾಸ್ಕ್ ಕೊಡಿ, ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಡಿ. ಎಲ್ಲೆಲ್ಲಿ ಪಾಕಿಸ್ತಾನಿಗಳಿರ್ತಾರೆ ಅವ್ರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಕೆಲಸ ಮಾಡಿ. ನಮ್ಮ ಜವಾಬ್ದಾರಿ ಇನ್ನಷ್ಟು ಹೆಚ್ಚಾಗ್ಬೇಕು. ಯಾರೂ ಸಹ ಸ್ವಲ್ಪನು ಪ್ರಜ್ಞೆ ತಪ್ಪಬಾರ್ದು. ಕೇಂದ್ರದಲ್ಲಿರುವಂತವ್ರು ಸತತ ಹದ್ನಾರು ದಿವಸದಿಂದ ಪ್ಲಾನ್ ಮಾಡಿ ಆಪರೇಷನ್ ಸಿಂಧೂರ್ ಅಂತ ಹೇಳಿ ರಾತ್ರೋರಾತ್ರಿ ಯುದ್ಧ ಮಾಡಿದ್ದಾರೆ. ರಾತ್ರೋರಾತ್ರಿ ಯುದ್ಧ ಮಾಡಿಸಿದ್ದಾರೆ. ಯುದ್ಧದಲ್ಲಿ ನಮ್ಮ ಭಾರತೀಯ ಸೈನಿಕರು ಪಾಕಿಸ್ತಾನದಲ್ಲಿ ಇದ್ದಂತ ಆ ಉಗ್ರರ ಮೇಲೆ ದಾಳಿ ಮಾಡಿ ಮಟಾಶ್ ಮಾಡಿದ್ದಾರೆ. ಆದ್ರೆ ಇದು ಸಾಲ್ದು, ಇದು ಸಾಲ್ದು. ನಿಮ್ಮೆಲ್ಲರ ಜವಾಬ್ದಾರಿ ಪ್ರತಿ ಒಂದು ಕಡೆ ಎಚ್ಚರ ಇರ್ಬೇಕು. ನಮ್ಮ ಭಾರತದ ಸೈನಿಕರು ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ ಯುದ್ಧಕ್ಕೆ, ಅದ್ ಯಾವ್ದು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಡಬಾರ್ದು. ವಿಡಿಯೋಸ್ ಮಾಡಿ ಅದನ್ನ ಅಪ್ಲೋಡ್ ಮಾಡುವಂತ ಕೆಲಸ ಮಾಡಬಾರ್ದು. ಯಾರು ಸಹ ನಮ್ಮ ಭಾರತೀಯ ಸೈನಿಕರು ಮಾಡ್ಕೊಂಡಿರುವಂತ ಪ್ಲಾನ್ ನ ಸಿದ್ಧತೆಯನ್ನ ಯಾರೂ ಸಹ ಭಾರತೀಯ ಸೈನಿಕರ ಫೋಟೋಸ್ ವಿಡಿಯೋಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಡುವಂತ ಕೆಲಸ, ಅವರ ಫೋಟೋಸ್ ಹಾಕುವಂತ ವಿಡಿಯೋಸ್ ಹಾಕುವಂತ ಕೆಲಸ ಯಾರು ಸಹ ಮಾಡಬಾರ್ದು. ಮಾಡ್ದವ್ರ ಮೇಲೆ ಪೊಲೀಸ್ ಇಲಾಖೆ ಸೂಕ್ತವಾದಂತ ಕ್ರಮ ವಹಿಸ್ಬೇಕು. ಭಾರತವನ್ನು ಕಾಯ್ತಾ ಇರುವಂತ ನಮ್ಮ ಭಾರತ ಸೈನಿಕರ ಜೊತೆ ನಾವೆಲ್ಲಾರು ಭಾರತೀಯರು ಒಂದು ಅಂತ ಹೇಳಿ ಶಕ್ತಿವನ್ನ ತೋರಿಸುವಂತ ಸಮಯ ಇದು. ನಾವೆಲ್ಲರೂ ಒಗ್ಗಟ್ಟಾಗಿ ನಿಲ್ಬೇಕು. ನಮ್ಮ ಪ್ರಾರ್ಥನೆ, ಪೂಜಾ ಪುನಸ್ಕಾರ ನಮ್ಮ ಭಾರತವನ್ನು ಉಳಿಸೋದಕ್ಕೋಸ್ಕರ, ನಮ್ಮ ಭಾರತ ಸೈನಿಕರು ಮಾಡಕ್ ಹೋಗ್ತಾರಂತ ಯುದ್ಧಕ್ಕೆ ಅವ್ರಿಗೆ ಒಂದು ಶಕ್ತಿ ಹುಮ್ಮಸ್ಸು ಕೊಡುವಂತ ಪ್ರಾರ್ಥನೆ ನಾವು ನೀವೆಲ್ಲ ಮಾಡ್ಲೇಬೇಕು. ಮಾಡುವಂತ ಸಮಯ ಏಟಿಗೆ ಹೆದರೇಟು ಕೊಟ್ಟಿರ್ಬೋದು, ಅಲ್ಲಿರುವಂತ ಉಗ್ರರನ್ನ ಮಟಾಶ್ ಮಾಡಿರ್ಬೋದು, ಬಟ್ ಕಂಪ್ಲೀಟ್ ಆಗಿ ಮಟಾಶ್ ಆಗಿಲ್ಲ. ಉಗ್ರರು ಎಲ್ಲೆಲ್ಲೂ ಇರ್ತಾರೆ, ನಮ್ಮರು ಖಂಡಿತವಾಗ್ಲೂ ಎಲ್ಲೆಲ್ಲೂ ಇರ್ತಾರೆ.
ಎಲ್ಲೆಲ್ಲೂ ಕಣ್ಣಿಟ್ಟಿರ್ತಾರೆ. ನಮ್ಮ ಪ್ರಜ್ಞೆ, ನಮ್ಮ ಗಮನ, ನಮ್ಮ ಕಣ್ಣು, ಈ ದೇಶದ ಪ್ರಜೆಗಳಾಗಿ ನಮ್ಮ ಜವಾಬ್ದಾರಿ, ನಮ್ಮ ಕಣ್ಣು ಎಲ್ಲಾ ಕಡೆ ಇರಬೇಕು. ನಮ್ಮ ಭಾರತ ಗಡಿ ಭಾಗವನ್ನ ಕಾಯ್ತಾ ಇರುವಂತ ನಮ್ಮ ಸೈನಿಕರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಈ ದೇಶದ ಪ್ರಜೆಗಳಾಗಿ ನಮಗೂ ಸಹ ಅಷ್ಟೇ ಜವಾಬ್ದಾರಿಗಳಿದಾವೆ. ದೇಶದ ಸೈನಿಕರ ಜೊತೆ ಅವರ ಯುದ್ಧಕ್ಕೆ ಪ್ರಾರ್ಥನೆ ಮಾಡೋಣ, ಜಯ ಗಳಿಸಿ ಬರ್ಲಿ ಅಂತ ಕೇಳೋಣ. ಉಗ್ರರನ್ನ ಬೇಟೆ ಆಡುವಂತ ನಮ್ಮ ಭಾರತೀಯ ಸೈನಿಕರಿಗೆ ಹುಮ್ಮಸ್ ಕೊಡೋಣ, ಶಕ್ತಿ ಕೊಡೋಣ. ಮೂಲೆ ಮೂಲೆಯಲ್ಲಿರುವಂತ ಉಗ್ರರನ್ನ ಕಿತ್ತಿ ಎಸೆಯುವಂತ ಕೆಲ್ಸ ಮಾಡಿ, ಯಾರು ಸಿಂಧೂರವನ್ನು ಕಳ್ಕೊಂಡಿದ್ದಾರೆ ಕಾಶ್ಮೀರಲ್ಲಿ ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡೋಣ. ಆಪರೇಷನ್ ಸಿಂಧೂರ್ ಅನ್ನೋ ಯುದ್ಧ ಪ್ರಾರಂಭ ಆಗಿದೆ. ಉಗ್ರರು ಸಂಪೂರ್ಣ ಸಂಹಾರ ಆದೋಗ ಮಾತ್ರ ಅಂತ್ಯ ಆಗತ್ತೆ. ಇಲ್ಲ ಅಂದ್ರೆ ಮತ್ತೆ ಮತ್ತೆ ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ಸ್ಥಳದಲ್ಲಿ ಎದ್ದು ಬಂದು ನಮ್ಮ ಭಾರತೀಯ ಮಹಿಳೆಯರ ಕುಂಕುಮ ಮತ್ತೊಮ್ಮೆ ಅಳಿಸುವಂತ ಕೆಲಸ ಉಗ್ರರು ಮಾಡಬಾರ್ದು ಅಂದ್ರೆ ಈ ಯುದ್ಧದಲ್ಲಿ ಕಂಪ್ಲೀಟ್ ಆಗಿ ಪಾಕಿಸ್ತಾನಲ್ಲಿ ಅಡಗಿಕೊಂಡಿರುವಂತ ಉಗ್ರರನ್ನ ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲಸ ಮಾಡ್ಬೇಕು. ನಮ್ಮ ಭಾರತವನ್ನು ಉಳಿಸುವಂತ ಕೆಲಸ ಮಾಡ್ಬೇಕು, ನಮ್ಮ ಭಾರತೀಯರನ್ನ ಉಳಿಸುವಂತ ಕೆಲಸ ಮಾಡ್ಬೇಕು. ಅದು ನಮ್ಮ ನಿಮ್ಮ ಎಲ್ಲರ ಜವಾಬ್ದಾರಿ. ಅದು ನಮ್ಮ ಭಾರತದ ಸೈನಿಕರಿಗೆ ಮಾತ್ರ ಅಲ್ಲ, ಭಾರತದ ಸೈನಿಕರು ಅವ್ರ ಪ್ರಾಣವನ್ನ, ಅವ್ರ ಜೀವನವನ್ನು ತ್ಯಾಗ ಮಾಡಿ ನಮ್ಮ ಭಾರತವನ್ನು ಉಳಿಸೋದಕ್ಕೆ, ಭಾರತೀಯರನ್ನ ಉಳಿಸೋದಕ್ಕೆ ಯುದ್ಧಕ್ಕೆ ಸಿದ್ಧವಾಗಿ ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ದೇಶದ ಪ್ರಜೆಗಳಾಗಿ ನಮ್ಮ ಜವಾಬ್ದಾರಿ ಸಹ ಹೆಚ್ಚಾಗಿರ್ಬೇಕು. ನಮ್ಮ ಕಣ್ಣು ಪ್ರತಿ ಒಂದು ಕಡೆ ಇರ್ಬೇಕು. ಎಲ್ಲಿ ನಮ್ಗೆ ಅನುಮಾನ ಬರುತ್ತೆ, ಎಲ್ಲಿ ನಮ್ಗೆ ಒಬ್ಬ ವ್ಯಕ್ತಿಯ ಮೇಲೆ ಅನುಮಾನ ಬರುತ್ತೆ, ಇಮಿಡಿಯೇಟ್ ಆಗಿ ಪೊಲೀಸ್ ಅವ್ರಿಗೆ ತಿಳಿಸುವಂತ ಕೆಲಸ ಮಾಡ್ಬೇಕು. ರಾಜ್ಯದ ಗೃಹ ಇಲಾಖೆ ಪೊಲೀಸ್ ಅವ್ರಿಗೆ ಟಾಸ್ಕ್ ಕೊಟ್ಟು ಪ್ರತಿ ಒಂದು ಕಡೆ ಎಲ್ಲಿ ಪಾಕಿಸ್ತಾನಿಗಳಿದ್ದಾರೆ ಅವ್ರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಕೆಲಸ ನಮ್ಮ ರಾಜ್ಯದ ಗೃಹ ಇಲಾಖೆಗೂ ಸಹ ಹೆಚ್ಚು ಜವಾಬ್ದಾರಿ ಇದೆ. ಭಾರತ್ ಮಾತಾ ಕಿ ಜೈ. ಆಪರೇಷನ್ ಸಿಂಧೂರ್ ಸಕ್ಸಸ್ಫುಲ್ ಆಗೇ ಆಗತ್ತೆ. ಕಾಶ್ಮೀರ್ಗೆ ಪ್ರವಾಸಕ್ಕೆ ಹೋಗಿದ್ದಂತ ಮಹಿಳೆಯರು ಯಾರೆಲ್ಲ ತನ್ನ ಕುಂಕುಮವನ್ನು ಕಳೆದುಕೊಂಡಿದ್ದಾರೆ ಅವ್ರಿಗೆಲ್ಲಾರ್ಗೂ ನ್ಯಾಯ ಸಿಗ್ಲಿ. ಎಲ್ಲಾರು ಜೊತೆ ಆಗೋಣ. ಜಾತಿ, ಧರ್ಮ, ಭೇದ ಭಾವ ಎಲ್ಲವನ್ನು ರಾಜಕೀಯ ಪಕ್ಷಗಳನ್ನೆಲ್ಲ ಬಿಟ್ಟು ನಾವು ಭಾರತೀಯರು ಒಂದು ಎನ್ನುವಂತ ಸಂದೇಶ ಕೊಡೋಣ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳಿ ತೋರ್ಸೋಣ. ಒಗ್ಗಟ್ಟಿಲ್ಲದೆ ಹೋದಲ್ಲಿ ಮಾತ್ರ ಉಗ್ರರು ನಮ್ಮ ಮೇಲೆ ದಾಳಿ ಮಾಡಕ್ಕೆ ಬರ್ತಾರೆ. ನಮ್ಮಲ್ಲಿ ಒಗ್ಗಟ್ಟಿದೆ ಅಂತ ಹೇಳಿ ತೋರಿಸಿ ನಾವೆಲ್ಲಾರು ಭಾರತೀಯರು ಒಂದು. ಭಾರತ್ ಮಾತಾ ಕಿ ಜೈ. ಆಪರೇಷನ್ ಸಿಂಧೂರ್ ಸಕ್ಸಸ್ಫುಲ್ ಆಗಲಿ. ಆಪರೇಷನ್ ಸಿಂಧೂರ್ ಭಾರತದ ಒಳಗೆ ನುಗ್ಗಿ ನಮ್ಮ ಭಾರತೀಯರ ಮೇಲೆ ಗುಂಡಿಟ್ಟಿ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದಂತಹ ಉಗ್ರರ ಮೇಲೆ ನಮ್ಮ ಭಾರತ ಸೈನಿಕರು ಏಟಿಗೆ ಎದುರೇಟು ಕೊಟ್ಟು ಪಾಕಿಸ್ತಾನದೊಳಗೆ ಅಡಗಿಕೊಂಡಿರುವಂತ ಉಗ್ರರ ಮೇಲೆ ದಾಳಿ ನಡೆದಿ ಮಟಾಶ್ ಮಾಡಿರುವಂತ ಕೆಲಸ ನಮ್ಮ ಭಾರತದ ಸೈನಿಕರು ಮಾಡಿದ್ದಾರೆ. ಹಾಗಂತ ಉಗ್ರರ ಮುಕ್ತಿ ಆಗಿಲ್ಲ. ಪಾಕಿಸ್ತಾನದ ಒಳಗೆ ಅಡಗಿಕೊಂಡಿರುವಂತಹ ಉಗ್ರರನ್ನ ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲಸ ನಮ್ಮ ಭಾರತದ ಸೈನಿಕರು ಮಾಡೇ ಮಾಡ್ತಾರೆ. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ನಮ್ಮ ಭಾರತಕ್ಕೋಸ್ಕರ ಪ್ರಾರ್ಥನೆ ಇರ್ಲಿ, ನಮ್ಮ ಭಾರತದ ಸೈನಿಕರಿಗೋಸ್ಕರ ಪ್ರಾರ್ಥನೆ ಇರ್ಲಿ.
ಜಾತಿ, ಧರ್ಮ, ಭೇದ ಭಾವ ಎಲ್ಲವನ್ನು ಬಿಟ್ಟು, ರಾಜಕೀಯ ಪಕ್ಷಗಳನ್ನೆಲ್ಲ ಬಿಟ್ಟು ನಾವು ಭಾರತೀಯರು ಎಲ್ಲಾರು ಒಂದು ದೇಶಕ್ಕೋಸ್ಕರ ಯುದ್ಧ ಮಾಡ್ತಾ ಇರುವಂತ ನಮ್ಮ ಭಾರತದ ಸೈನಿಕರ ಜೊತೆ ನಾವೆಲ್ಲಾರು ಇದ್ದೇವೆ ಅನ್ನೊಂದು ಸಂದೇಶ ಸಾರ್ಲೇಬೇಕು. ನಮ್ಮಲ್ಲಿ ಎಲ್ಲಿ ಹೊಂದಾಣಿಕೆ ಇಲ್ಲ, ಪಾಕಿಸ್ತಾನದಲ್ಲಿರುವಂತ ಉಗ್ರರು ಅದನ್ನ ಅಡ್ವಾಂಟೇಜ್ ತಗೊಂಡು ನಮ್ಮ ಮೇಲೆ ದಾಳಿ ಮಾಡುವಂತ ಕೆಲಸ ಮಾಡ್ತಾರೆ. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಭಾರತದ ಸೈನಿಕರ ಜೊತೆ ನಾವೆಲ್ಲಾರು ಒಂದು, ಜಾತಿ ಭೇದ ಭಾವ ಏನೂ ಇಲ್ಲ, ನಾವೆಲ್ಲ ಒಂದು ಭಾರತೀಯರು, ಭಾರತದ ಸೈನಿಕರ ಜೊತೆ ನಾವಿದ್ದೇವೆ ಅನ್ನುವಂಥದ್ದು ನಾವು ಗಟ್ಟಿಯಿಂದ ಧ್ವನಿ ಧ್ವನಿ ಎತ್ತಿ ಭಾರತದ ಸೈನಿಕರ ಜೊತೆ ನಿಲ್ಬೇಕಾಗಿದೆ. ಉಗ್ರರನ್ನ ಸಂಹಾರ ಮಾಡ್ಬೇಕು ಅಂದ್ರೆ ಪಾಕಿಸ್ತಾನದ ಉಗ್ರರು ಅಷ್ಟು ಈಸಿಯಾಗಿ ಗಿವ್ ಅಪ್ ಕೊಡುವಂತವ್ರು ಅಲ್ಲ. ಖಂಡಿತವಾಗ್ಲೂ ಮೂಲೆ ಮೂಲೆಯಲ್ಲೂ ಉಗ್ರರನ್ನ ಇಟ್ಟಿರ್ತಾರೆ. ಅದು ಮುಖ್ಯವಾಗಿ ನಮ್ಮ ರಾಜ್ಯ ಸರ್ಕಾರ ನಮ್ಮ ಬೆಂಗಳೂರಲ್ಲಿ ಮೂಲೆ ಮೂಲೆಯಲ್ಲೂ ಪಾಕಿಸ್ತಾನಿಗಳು ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ. ಪೊಲೀಸ್ ಅವ್ರಿಗೆ ಟಾಸ್ಕ್ ಕೊಡಿ, ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಡಿ. ಎಲ್ಲೆಲ್ಲಿ ಪಾಕಿಸ್ತಾನಿಗಳಿರ್ತಾರೆ ಅವ್ರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಕೆಲಸ ಮಾಡಿ. ನಮ್ಮ ಜವಾಬ್ದಾರಿ ಇನ್ನಷ್ಟು ಹೆಚ್ಚಾಗ್ಬೇಕು. ಯಾರೂ ಸಹ ಸ್ವಲ್ಪನೂ ಪ್ರಜ್ಞೆ ತಪ್ಪಬಾರ್ದು. ಕೇಂದ್ರದಲ್ಲಿರುವಂತವ್ರು ಸತತ ಹದ್ನಾರು ದಿವಸದಿಂದ ಪ್ಲಾನ್ ಮಾಡಿ ಆಪರೇಷನ್ ಸಿಂಧೂರ್ ಅಂತ ಹೇಳಿ ರಾತ್ರೋರಾತ್ರಿ ಯುದ್ಧ ಮಾಡಿದ್ದಾರೆ. ರಾತ್ರೋರಾತ್ರಿ ಯುದ್ಧ ಮಾಡಿಸಿದ್ದಾರೆ. ಯುದ್ಧದಲ್ಲಿ ನಮ್ಮ ಭಾರತೀಯ ಸೈನಿಕರು ಪಾಕಿಸ್ತಾನದಲ್ಲಿ ಇದ್ದಂತ ಆ ಉಗ್ರರ ಮೇಲೆ ದಾಳಿ ಮಾಡಿ ಮಟಾಶ್ ಮಾಡಿದ್ದಾರೆ. ಆದ್ರೆ ಇದು ಸಾಲ್ದು, ಇದು ಸಾಲ್ದು. ನಿಮ್ಮೆಲ್ಲರ ಜವಾಬ್ದಾರಿ ಪ್ರತಿ ಒಂದು ಕಡೆ ಎಚ್ಚರ ಇರ್ಬೇಕು. ನಮ್ಮ ಭಾರತದ ಸೈನಿಕರು ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ ಯುದ್ಧಕ್ಕೆ, ಅದ್ ಯಾವ್ದು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಡಬಾರ್ದು. ವಿಡಿಯೋಸ್ ಮಾಡಿ ಅದನ್ನ ಅಪ್ಲೋಡ್ ಮಾಡುವಂತ ಕೆಲಸ ಮಾಡಬಾರ್ದು. ಯಾರು ಸಹ ನಮ್ಮ ಭಾರತೀಯ ಸೈನಿಕರು ಮಾಡ್ಕೊಂಡಿರುವಂತ ಪ್ಲಾನ್ ನ ಸಿದ್ಧತೆಯನ್ನ ಯಾರೂ ಸಹ ಭಾರತೀಯ ಸೈನಿಕರ ಫೋಟೋಸ್ ವಿಡಿಯೋಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಡುವಂತ ಕೆಲಸ, ಅವರ ಫೋಟೋಸ್ ಹಾಕುವಂತ ವಿಡಿಯೋಸ್ ಹಾಕುವಂತ ಕೆಲಸ ಯಾರು ಸಹ ಮಾಡಬಾರ್ದು. ಮಾಡ್ದವ್ರ ಮೇಲೆ ಪೊಲೀಸ್ ಇಲಾಖೆ ಸೂಕ್ತವಾದಂತ ಕ್ರಮ ವಹಿಸ್ಬೇಕು. ಭಾರತವನ್ನು ಕಾಯ್ತಾ ಇರುವಂತ ನಮ್ಮ ಭಾರತ ಸೈನಿಕರ ಜೊತೆ ನಾವೆಲ್ಲರೂ ಭಾರತೀಯರು ಒಂದು ಅಂತ ಹೇಳಿ ಶಕ್ತಿವನ್ನು ತೋರಿಸುವಂತ ಸಮಯ ಇದು. ನಾವೆಲ್ಲರೂ ಒಗ್ಗಟ್ಟಾಗಿ ನಿಲ್ಬೇಕು. ನಮ್ಮ ಪ್ರಾರ್ಥನೆ, ಪೂಜಾ ಪುನಸ್ಕಾರ ನಮ್ಮ ಭಾರತವನ್ನು ಉಳಿಸೋದಕ್ಕೋಸ್ಕರ, ನಮ್ಮ ಭಾರತ ಸೈನಿಕರು ಮಾಡಕ್ ಹೋಗ್ತಾರಂತ ಯುದ್ಧಕ್ಕೆ ಅವ್ರಿಗೆ ಒಂದು ಶಕ್ತಿ ಹುಮ್ಮಸ್ಸು ಕೊಡುವಂತ ಪ್ರಾರ್ಥನೆ ನಾವು ನೀವೆಲ್ಲ ಮಾಡ್ಲೇಬೇಕು. ಮಾಡುವಂತ ಸಮಯ ಏಟಿಗೆ ಹೆದರೇಟು ಕೊಟ್ಟಿರ್ಬೋದು, ಅಲ್ಲಿರುವಂತ ಉಗ್ರರನ್ನ ಮಟಾಶ್ ಮಾಡಿರ್ಬೋದು, ಬಟ್ ಕಂಪ್ಲೀಟ್ ಆಗಿ ಮಟಾಶ್ ಆಗಿಲ್ಲ. ಉಗ್ರರು ಎಲ್ಲೆಲ್ಲೂ ಇರ್ತಾರೆ, ನಮ್ಮರು ಖಂಡಿತವಾಗ್ಲೂ ಎಲ್ಲೆಲ್ಲೂ ಇರ್ತಾರೆ, ಎಲ್ಲೆಲ್ಲೂ ಕಣ್ಣಿಟ್ಟಿರ್ತಾರೆ. ನಮ್ಮ ಪ್ರಜ್ಞೆ, ನಮ್ಮ ಗಮನ, ನಮ್ಮ ಕಣ್ಣು ಈ ದೇಶದ ಪ್ರಜೆಗಳಾಗಿ ನಮ್ಮ ಜವಾಬ್ದಾರಿ, ನಮ್ಮ ಕಣ್ಣು ಎಲ್ಲಾ ಕಡೆ ಇರ್ಬೇಕು. ನಮ್ಮ ಭಾರತ ಗಡಿ ಭಾಗವನ್ನ ಕಾಯ್ತಾ ಇರುವಂತ ನಮ್ಮ ಸೈನಿಕರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಈ ದೇಶದ ಪ್ರಜೆಗಳಾಗಿ ನಮಗೂ ಸಹ ಅಷ್ಟೇ ಜವಾಬ್ದಾರಿಗಳಿದಾವೆ. ದೇಶದ ಸೈನಿಕರ ಜೊತೆ ಅವರ ಯುದ್ಧಕ್ಕೆ ಪ್ರಾರ್ಥನೆ ಮಾಡೋಣ, ಜಯ ಗಳಿಸಿ ಬರ್ಲಿ ಅಂತ ಕೇಳೋಣ. ಉಗ್ರರನ್ನ ಬೇಟೆ ಆಡುವಂತ ನಮ್ಮ ಭಾರತೀಯ ಸೈನಿಕರಿಗೆ ಹುಮ್ಮಸ್ ಕೊಡೋಣ, ಶಕ್ತಿ ಕೊಡೋಣ. ಮೂಲೆ ಮೂಲೆಯಲ್ಲಿರುವಂತ ಉಗ್ರರನ್ನ ಕಿತ್ತಿ ಎಸೆಯುವಂತ ಕೆಲ್ಸ ಮಾಡಿ ಯಾರು ಸಿಂಧೂರವನ್ನು ಕಳ್ಕೊಂಡಿದ್ದಾರೆ ಕಾಶ್ಮೀರಲ್ಲಿ ಅವರಿಗೆ ನ್ಯಾಯ ಕೊಡಿಸುವಂತ ಕೆಲ್ಸ ಮಾಡೋಣ.
ಆಪರೇಷನ್ ಸಿಂಧೂರ್ ಅನ್ನೋ ಯುದ್ಧ ಪ್ರಾರಂಭ ಆಗಿದೆ. ಉಗ್ರರು ಸಂಪೂರ್ಣ ಸಂಹಾರ ಆದೋಗ ಮಾತ್ರ ಅಂತ್ಯ ಆಗತ್ತೆ. ಇಲ್ಲ ಅಂದ್ರೆ ಮತ್ತೆ ಮತ್ತೆ ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ಸ್ಥಳದಲ್ಲಿ ಎದ್ದು ಬಂದು ನಮ್ಮ ಭಾರತೀಯ ಮಹಿಳೆಯರ ಕುಂಕುಮ ಮತ್ತೊಮ್ಮೆ ಅಳಿಸುವಂತ ಕೆಲಸ ಉಗ್ರರು ಮಾಡಬಾರ್ದು ಅಂದ್ರೆ ಈ ಯುದ್ಧದಲ್ಲಿ ಕಂಪ್ಲೀಟ್ ಆಗಿ ಪಾಕಿಸ್ತಾನಲ್ಲಿ ಅಡಗಿಕೊಂಡಿರುವಂತ ಉಗ್ರರನ್ನ ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲಸ ಮಾಡ್ಬೇಕು. ನಮ್ಮ ಭಾರತವನ್ನು ಉಳಿಸುವಂತ ಕೆಲಸ ಮಾಡ್ಬೇಕು, ನಮ್ಮ ಭಾರತೀಯರನ್ನ ಉಳಿಸುವಂತ ಕೆಲಸ ಮಾಡ್ಬೇಕು. ಅದು ನಮ್ಮ ನಿಮ್ಮ ಎಲ್ಲರ ಜವಾಬ್ದಾರಿ. ಅದು ನಮ್ಮ ಭಾರತದ ಸೈನಿಕರಿಗೆ ಮಾತ್ರ ಅಲ್ಲ, ಭಾರತದ ಸೈನಿಕರು ಅವ್ರ ಪ್ರಾಣವನ್ನ, ಅವ್ರ ಜೀವನವನ್ನು ತ್ಯಾಗ ಮಾಡಿ ನಮ್ಮ ಭಾರತವನ್ನು ಉಳಿಸೋದಕ್ಕೆ, ಭಾರತೀಯರನ್ನ ಉಳಿಸೋದಕ್ಕೆ ಯುದ್ಧಕ್ಕೆ ಸಿದ್ಧವಾಗಿ ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ದೇಶದ ಪ್ರಜೆಗಳಾಗಿ ನಮ್ಮ ಜವಾಬ್ದಾರಿ ಸಹ ಹೆಚ್ಚಾಗಿರ್ಬೇಕು. ನಮ್ಮ ಕಣ್ಣು ಪ್ರತಿ ಒಂದು ಕಡೆ ಇರ್ಬೇಕು. ಎಲ್ಲಿ ನಮ್ಗೆ ಅನುಮಾನ ಬರುತ್ತೆ, ಎಲ್ಲಿ ನಮ್ಗೆ ಒಬ್ಬ ವ್ಯಕ್ತಿಯ ಮೇಲೆ ಅನುಮಾನ ಬರುತ್ತೆ, ಇಮಿಡಿಯೇಟ್ ಆಗಿ ಪೊಲೀಸ್ ಅವ್ರಿಗೆ ತಿಳಿಸುವಂತ ಕೆಲಸ ಮಾಡ್ಬೇಕು. ರಾಜ್ಯದ ಗೃಹ ಇಲಾಖೆ ಪೊಲೀಸ್ ಅವ್ರಿಗೆ ಟಾಸ್ಕ್ ಕೊಟ್ಟು ಪ್ರತಿ ಒಂದು ಕಡೆ ಎಲ್ಲಿ ಪಾಕಿಸ್ತಾನಿಗಳಿದ್ದಾರೆ ಅವ್ರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಕೆಲಸ ನಮ್ಮ ರಾಜ್ಯದ ಗೃಹ ಇಲಾಖೆಗೂ ಸಹ ಹೆಚ್ಚು ಜವಾಬ್ದಾರಿ ಇದೆ. ಭಾರತ್ ಮಾತಾ ಕಿ ಜೈ. ಆಪರೇಷನ್ ಸಿಂಧೂರ್ ಸಕ್ಸಸ್ಫುಲ್ ಆಗೇ ಆಗತ್ತೆ. ಕಾಶ್ಮೀರ್ಗೆ ಪ್ರವಾಸಕ್ಕೆ ಹೋಗಿದ್ದಂತ ಮಹಿಳೆಯರು ಯಾರೆಲ್ಲ ತನ್ನ ಕುಂಕುಮವನ್ನು ಕಳೆದುಕೊಂಡಿದ್ದಾರೆ ಅವ್ರಿಗೆಲ್ಲಾರ್ಗೂ ನ್ಯಾಯ ಸಿಗ್ಲಿ. ಎಲ್ಲಾರು ಜೊತೆ ಆಗೋಣ. ಜಾತಿ, ಧರ್ಮ, ಭೇದ ಭಾವ ಎಲ್ಲವನ್ನು ರಾಜಕೀಯ ಪಕ್ಷಗಳನ್ನೆಲ್ಲ ಬಿಟ್ಟು ನಾವು ಭಾರತೀಯರು ಒಂದು ಎನ್ನುವಂತ ಸಂದೇಶ ಕೊಡೋಣ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳಿ ತೋರ್ಸೋಣ. ಒಗ್ಗಟ್ಟಿಲ್ಲದೆ ಹೋದಲ್ಲಿ ಮಾತ್ರ ಉಗ್ರರು ನಮ್ಮ ಮೇಲೆ ದಾಳಿ ಮಾಡಕ್ಕೆ ಬರ್ತಾರೆ. ನಮ್ಮಲ್ಲಿ ಒಗ್ಗಟ್ಟಿದೆ ಅಂತ ಹೇಳಿ ತೋರಿಸಿ ನಾವೆಲ್ಲಾರು ಭಾರತೀಯರು ಒಂದು. ಭಾರತ್ ಮಾತಾ ಕಿ ಜೈ. ಆಪರೇಷನ್ ಸಿಂಧೂರ್ ಸಕ್ಸಸ್ಫುಲ್ ಆಗಲಿ. ಆಪರೇಷನ್ ಸಿಂಧೂರ್ ಭಾರತದ ಒಳಗೆ ನುಗ್ಗಿ ನಮ್ಮ ಭಾರತೀಯರ ಮೇಲೆ ಗುಂಡಿಟ್ಟಿ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದಂತಹ ಉಗ್ರರ ಮೇಲೆ ನಮ್ಮ ಭಾರತ ಸೈನಿಕರು ಏಟಿಗೆ ಎದುರೇಟು ಕೊಟ್ಟು ಪಾಕಿಸ್ತಾನದೊಳಗೆ ಅಡಗಿಕೊಂಡಿರುವಂತ ಉಗ್ರರ ಮೇಲೆ ದಾಳಿ ನಡೆದಿ ಮಟಾಶ್ ಮಾಡಿರುವಂತ ಕೆಲಸ ನಮ್ಮ ಭಾರತದ ಸೈನಿಕರು ಮಾಡಿದ್ದಾರೆ. ಹಾಗಂತ ಉಗ್ರರ ಮುಕ್ತಿ ಆಗಿಲ್ಲ. ಪಾಕಿಸ್ತಾನದ ಒಳಗೆ ಅಡಗಿಕೊಂಡಿರುವಂತಹ ಉಗ್ರರನ್ನ ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲಸ ನಮ್ಮ ಭಾರತದ ಸೈನಿಕರು ಮಾಡೇ ಮಾಡ್ತಾರೆ. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ನಮ್ಮ ಭಾರತಕ್ಕೋಸ್ಕರ ಪ್ರಾರ್ಥನೆ ಇರ್ಲಿ, ನಮ್ಮ ಭಾರತದ ಸೈನಿಕರಿಗೋಸ್ಕರ ಪ್ರಾರ್ಥನೆ ಇರ್ಲಿ. ಜಾತಿ, ಧರ್ಮ, ಭೇದ ಭಾವ ಎಲ್ಲವನ್ನು ಬಿಟ್ಟು, ರಾಜಕೀಯ ಪಕ್ಷಗಳನ್ನೆಲ್ಲ ಬಿಟ್ಟು ನಾವು ಭಾರತೀಯರು ಎಲ್ಲಾರು ಒಂದು ದೇಶಕ್ಕೋಸ್ಕರ ಯುದ್ಧ ಮಾಡ್ತಾ ಇರುವಂತ ನಮ್ಮ ಭಾರತದ ಸೈನಿಕರ ಜೊತೆ ನಾವೆಲ್ಲಾರು ಇದ್ದೇವೆ ಅನ್ನೊಂದು ಸಂದೇಶ ಸಾರ್ಲೇಬೇಕು. ನಮ್ಮಲ್ಲಿ ಎಲ್ಲಿ ಹೊಂದಾಣಿಕೆ ಇಲ್ಲ, ಪಾಕಿಸ್ತಾನದಲ್ಲಿರುವಂತ ಉಗ್ರರು ಅದನ್ನ ಅಡ್ವಾಂಟೇಜ್ ತಗೊಂಡು ನಮ್ಮ ಮೇಲೆ ದಾಳಿ ಮಾಡುವಂತ ಕೆಲಸ ಮಾಡ್ತಾರೆ.
ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಭಾರತದ ಸೈನಿಕರ ಜೊತೆ ನಾವೆಲ್ಲಾರು ಒಂದು, ಜಾತಿ ಭೇದ ಭಾವ ಏನೂ ಇಲ್ಲ, ನಾವೆಲ್ಲ ಒಂದು ಭಾರತೀಯರು, ಭಾರತದ ಸೈನಿಕರ ಜೊತೆ ನಾವಿದ್ದೇವೆ ಅನ್ನುವಂಥದ್ದು ನಾವು ಗಟ್ಟಿಯಿಂದ ಧ್ವನಿ ಧ್ವನಿ ಎತ್ತಿ ಭಾರತದ ಸೈನಿಕರ ಜೊತೆ ನಿಲ್ಬೇಕಾಗಿದೆ. ಉಗ್ರರನ್ನ ಸಂಹಾರ ಮಾಡ್ಬೇಕು ಅಂದ್ರೆ ಪಾಕಿಸ್ತಾನದ ಉಗ್ರರು ಅಷ್ಟು ಈಸಿಯಾಗಿ ಗಿವ್ ಅಪ್ ಕೊಡುವಂತವ್ರು ಅಲ್ಲ. ಖಂಡಿತವಾಗ್ಲೂ ಮೂಲೆ ಮೂಲೆಯಲ್ಲೂ ಉಗ್ರರನ್ನ ಇಟ್ಟಿರ್ತಾರೆ. ಅದು ಮುಖ್ಯವಾಗಿ ನಮ್ಮ ರಾಜ್ಯ ಸರ್ಕಾರ ನಮ್ಮ ಬೆಂಗಳೂರಲ್ಲಿ ಮೂಲೆ ಮೂಲೆಯಲ್ಲೂ ಪಾಕಿಸ್ತಾನಿಗಳು ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ. ಪೊಲೀಸ್ ಅವ್ರಿಗೆ ಟಾಸ್ಕ್ ಕೊಡಿ, ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಡಿ. ಎಲ್ಲೆಲ್ಲಿ ಪಾಕಿಸ್ತಾನಿಗಳಿರ್ತಾರೆ ಅವ್ರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಕೆಲಸ ಮಾಡಿ. ನಮ್ಮ ಜವಾಬ್ದಾರಿ ಇನ್ನಷ್ಟು ಹೆಚ್ಚಾಗ್ಬೇಕು. ಯಾರೂ ಸಹ ಸ್ವಲ್ಪನು ಪ್ರಜ್ಞೆ ತಪ್ಪಬಾರ್ದು. ಕೇಂದ್ರದಲ್ಲಿರುವಂತವ್ರು ಸತತ ಹದ್ನಾರು ದಿವಸದಿಂದ ಪ್ಲಾನ್ ಮಾಡಿ ಆಪರೇಷನ್ ಸಿಂಧೂರ್ ಅಂತ ಹೇಳಿ ರಾತ್ರೋರಾತ್ರಿ ಯುದ್ಧ ಮಾಡಿದ್ದಾರೆ. ರಾತ್ರೋರಾತ್ರಿ ಯುದ್ಧ ಮಾಡಿಸಿದ್ದಾರೆ. ಯುದ್ಧದಲ್ಲಿ ನಮ್ಮ ಭಾರತೀಯ ಸೈನಿಕರು ಪಾಕಿಸ್ತಾನದಲ್ಲಿ ಇದ್ದಂತ ಆ ಉಗ್ರರ ಮೇಲೆ ದಾಳಿ ಮಾಡಿ ಮಟಾಶ್ ಮಾಡಿದ್ದಾರೆ. ಆದ್ರೆ ಇದು ಸಾಲ್ದು, ಇದು ಸಾಲ್ದು. ನಿಮ್ಮೆಲ್ಲರ ಜವಾಬ್ದಾರಿ ಪ್ರತಿ ಒಂದು ಕಡೆ ಎಚ್ಚರ ಇರ್ಬೇಕು. ನಮ್ಮ ಭಾರತದ ಸೈನಿಕರು ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ ಯುದ್ಧಕ್ಕೆ, ಅದ್ ಯಾವ್ದು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಅರ್ದು ಬಿಡಬಾರ್ದು. ವಿಡಿಯೋಸ್ ಮಾಡಿ ಅದನ್ನ ಅಪ್ಲೋಡ್ ಮಾಡುವಂತ ಕೆಲಸ ಮಾಡಬಾರ್ದು. ಯಾರು ಸಹ ನಮ್ಮ ಭಾರತೀಯ ಸೈನಿಕರು ಮಾಡ್ಕೊಂಡಿರುವಂತ ಪ್ಲಾನ್ ನ ಸಿದ್ಧತೆಯನ್ನ ಯಾರು ಸಹ ಭಾರತೀಯ ಸೈನಿಕರ ಫೋಟೋಸ್ ವಿಡಿಯೋಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅರ್ದು ಬಿಡುವಂತ ಕೆಲಸ, ಅವರ ಫೋಟೋಸ್ ಹಾಕುವಂತ ವಿಡಿಯೋಸ್ ಹಾಕುವಂತ ಕೆಲಸ ಯಾರು ಸಹ ಮಾಡಬಾರ್ದು. ಮಾಡ್ದವ್ರ ಮೇಲೆ ಪೊಲೀಸ್ ಇಲಾಖೆ ಸೂಕ್ತವಾದಂತ ಕ್ರಮ ವಹಿಸ್ಬೇಕು. ಭಾರತವನ್ನು ಕಾಯ್ತಾ ಇರುವಂತ ನಮ್ಮ ಭಾರತ ಸೈನಿಕರ ಜೊತೆ ನಾವೆಲ್ಲಾರು ಭಾರತೀಯರು ಒಂದು ಅಂತ ಹೇಳಿ ಶಕ್ತಿವನ್ನು ತೋರಿಸುವಂತ ಸಮಯ ಇದು. ನಾವೆಲ್ಲರೂ ಒಗ್ಗಟ್ಟಾಗಿ ನಿಲ್ಬೇಕು. ನಮ್ಮ ಪ್ರಾರ್ಥನೆ, ಪೂಜಾ, ಪುನಸ್ಕಾರ ನಮ್ಮ ಭಾರತವನ್ನು ಉಳಿಸೋದಕ್ಕೋಸ್ಕರ, ನಮ್ಮ ಭಾರತ ಸೈನಿಕರು ಮಾಡಕ್ ಹೋಗ್ತಾರಂತ ಯುದ್ಧಕ್ಕೆ ಅವ್ರಿಗೆ ಒಂದು ಶಕ್ತಿ ಹುಮ್ಮಸ್ಸು ಕೊಡುವಂತ ಪ್ರಾರ್ಥನೆ ನಾವು ನೀವೆಲ್ಲ ಮಾಡ್ಲೇಬೇಕು. ಮಾಡುವಂತ ಸಮಯ. ಏಟಿಗೆ ಹೆದರೇಟು ಕೊಟ್ಟಿರ್ಬೋದು, ಅಲ್ಲಿರುವಂತ ಉಗ್ರರನ್ನ ಮಟಾಶ್ ಮಾಡಿರ್ಬೋದು, ಬಟ್ ಕಂಪ್ಲೀಟ್ ಆಗಿ ಮಟಾಶ್ ಆಗಿಲ್ಲ. ಉಗ್ರರು ಎಲ್ಲೆಲ್ಲೂ ಇರ್ತಾರೆ, ನಮ್ಮರು ಖಂಡಿತವಾಗ್ಲೂ ಎಲ್ಲೆಲ್ಲೂ ಇರ್ತಾರೆ, ಎಲ್ಲೆಲ್ಲೂ ಕಣ್ಣಿಟ್ಟಿರ್ತಾರೆ. ನಮ್ಮ ಪ್ರಜ್ಞೆ, ನಮ್ಮ ಗಮನ, ನಮ್ಮ ಕಣ್ಣು, ಈ ದೇಶದ ಪ್ರಜೆಗಳಾಗಿ ನಮ್ಮ ಜವಾಬ್ದಾರಿ, ನಮ್ಮ ಕಣ್ಣು ಎಲ್ಲಾ ಕಡೆ ಇರ್ಬೇಕು. ನಮ್ಮ ಭಾರತ ಗಡಿ ಭಾಗವನ್ನ ಕಾಯ್ತಾ ಇರುವಂತ ನಮ್ಮ ಸೈನಿಕರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಈ ದೇಶದ ಪ್ರಜೆಗಳಾಗಿ ನಮಗೂ ಸಹ ಅಷ್ಟೇ ಜವಾಬ್ದಾರಿಗಳಿದಾವೆ. ದೇಶದ ಸೈನಿಕರ ಜೊತೆ ಅವರ ಯುದ್ಧಕ್ಕೆ ಪ್ರಾರ್ಥನೆ ಮಾಡೋಣ, ಜಯ ಗಳಿಸಿ ಬರ್ಲಿ ಅಂತ ಕೇಳೋಣ. ಉಗ್ರರನ್ನ ಬೇಟೆ ಆಡುವಂತ ನಮ್ಮ ಭಾರತೀಯ ಸೈನಿಕರಿಗೆ ಹುಮ್ಮಸ್ ಕೊಡೋಣ, ಶಕ್ತಿ ಕೊಡೋಣ. ಮೂಲೆ ಮೂಲೆಯಲ್ಲಿರುವಂತ ಉಗ್ರರನ್ನ ಕಿತ್ತಿ ಎಸೆಯುವಂತ ಕೆಲ್ಸ ಮಾಡಿ ಯಾರು ಸಿಂಧೂರವನ್ನು ಕಳ್ಕೊಂಡಿದ್ದಾರೆ ಕಾಶ್ಮೀರಲ್ಲಿ ಅವರಿಗೆ ನ್ಯಾಯ ಕೊಡಿಸುವಂತ ಕೆಲ್ಸ ಮಾಡೋಣ.
ಆಪರೇಷನ್ ಸಿಂಧೂರ್ ಅನ್ನೋ ಯುದ್ಧ ಪ್ರಾರಂಭ ಆಗಿದೆ. ಉಗ್ರರು ಸಂಪೂರ್ಣ ಸಂಹಾರ ಆದೋಗ ಮಾತ್ರ ಅಂತ್ಯ ಆಗತ್ತೆ. ಇಲ್ಲ ಅಂದ್ರೆ ಮತ್ತೆ ಮತ್ತೆ ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ಸ್ಥಳದಲ್ಲಿ ಎದ್ದು ಬಂದು ನಮ್ಮ ಭಾರತೀಯ ಮಹಿಳೆಯರ ಕುಂಕುಮ ಮತ್ತೊಮ್ಮೆ ಅಳಿಸುವಂತ ಕೆಲಸ ಉಗ್ರರು ಮಾಡಬಾರ್ದು ಅಂದ್ರೆ ಈ ಯುದ್ಧದಲ್ಲಿ ಕಂಪ್ಲೀಟ್ ಆಗಿ ಪಾಕಿಸ್ತಾನಲ್ಲಿ ಅಡಗಿಕೊಂಡಿರುವಂತ ಉಗ್ರರನ್ನ ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲಸ ಮಾಡ್ಬೇಕು. ನಮ್ಮ ಭಾರತವನ್ನು ಉಳಿಸುವಂತ ಕೆಲಸ ಮಾಡ್ಬೇಕು, ನಮ್ಮ ಭಾರತೀಯರನ್ನ ಉಳಿಸುವಂತ ಕೆಲಸ ಮಾಡ್ಬೇಕು. ಅದು ನಮ್ಮ ನಿಮ್ಮ ಎಲ್ಲರ ಜವಾಬ್ದಾರಿ. ಅದು ನಮ್ಮ ಭಾರತದ ಸೈನಿಕರಿಗೆ ಮಾತ್ರ ಅಲ್ಲ, ಭಾರತದ ಸೈನಿಕರು ಅವ್ರ ಪ್ರಾಣವನ್ನ, ಅವ್ರ ಜೀವನವನ್ನು ತ್ಯಾಗ ಮಾಡಿ ನಮ್ಮ ಭಾರತವನ್ನು ಉಳಿಸೋದಕ್ಕೆ, ಭಾರತೀಯರನ್ನ ಉಳಿಸೋದಕ್ಕೆ ಯುದ್ಧಕ್ಕೆ ಸಿದ್ಧವಾಗಿ ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ದೇಶದ ಪ್ರಜೆಗಳಾಗಿ ನಮ್ಮ ಜವಾಬ್ದಾರಿ ಸಹ ಹೆಚ್ಚಾಗಿರ್ಬೇಕು. ನಮ್ಮ ಕಣ್ಣು ಪ್ರತಿ ಒಂದು ಕಡೆ ಇರ್ಬೇಕು. ಎಲ್ಲಿ ನಮ್ಗೆ ಅನುಮಾನ ಬರುತ್ತೆ, ಎಲ್ಲಿ ನಮ್ಗೆ ಒಬ್ಬ ವ್ಯಕ್ತಿಯ ಮೇಲೆ ಅನುಮಾನ ಬರುತ್ತೆ, ಇಮಿಡಿಯೇಟ್ ಆಗಿ ಪೊಲೀಸ್ ಅವ್ರಿಗೆ ತಿಳಿಸುವಂತ ಕೆಲಸ ಮಾಡ್ಬೇಕು. ರಾಜ್ಯದ ಗೃಹ ಇಲಾಖೆ ಪೊಲೀಸ್ ಅವ್ರಿಗೆ ಟಾಸ್ಕ್ ಕೊಟ್ಟು ಪ್ರತಿ ಒಂದು ಕಡೆ ಎಲ್ಲಿ ಪಾಕಿಸ್ತಾನಿಗಳಿದ್ದಾರೆ ಅವ್ರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಕೆಲಸ ನಮ್ಮ ರಾಜ್ಯದ ಗೃಹ ಇಲಾಖೆಗೂ ಸಹ ಹೆಚ್ಚು ಜವಾಬ್ದಾರಿ ಇದೆ. ಭಾರತ್ ಮಾತಾ ಕಿ ಜೈ. ಆಪರೇಷನ್ ಸಿಂಧೂರ್ ಸಕ್ಸಸ್ಫುಲ್ ಆಗೇ ಆಗತ್ತೆ. ಕಾಶ್ಮೀರ್ಗೆ ಪ್ರವಾಸಕ್ಕೆ ಹೋಗಿದ್ದಂತ ಮಹಿಳೆಯರು ಯಾರೆಲ್ಲ ತನ್ನ ಕುಂಕುಮವನ್ನು ಕಳೆದುಕೊಂಡಿದ್ದಾರೆ ಅವ್ರಿಗೆಲ್ಲಾರ್ಗೂ ನ್ಯಾಯ ಸಿಗ್ಲಿ. ಎಲ್ಲಾರು ಜೊತೆ ಆಗೋಣ. ಜಾತಿ, ಧರ್ಮ, ಭೇದ ಭಾವ ಎಲ್ಲವನ್ನು ರಾಜಕೀಯ ಪಕ್ಷಗಳನ್ನೆಲ್ಲ ಬಿಟ್ಟು ನಾವು ಭಾರತೀಯರು ಒಂದು ಎನ್ನುವಂತ ಸಂದೇಶ ಕೊಡೋಣ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳಿ ತೋರ್ಸೋಣ. ಒಗ್ಗಟ್ಟಿಲ್ಲದೆ ಹೋದಲ್ಲಿ ಮಾತ್ರ ಉಗ್ರರು ನಮ್ಮ ಮೇಲೆ ದಾಳಿ ಮಾಡಕ್ಕೆ ಬರ್ತಾರೆ. ನಮ್ಮಲ್ಲಿ ಒಗ್ಗಟ್ಟಿದೆ ಅಂತ ಹೇಳಿ ತೋರಿಸಿ ನಾವೆಲ್ಲಾರು ಭಾರತೀಯರು ಒಂದು. ಭಾರತ್ ಮಾತಾ ಕಿ ಜೈ. ಆಪರೇಷನ್ ಸಿಂಧೂರ್ ಸಕ್ಸಸ್ಫುಲ್ ಆಗಲಿ.